ನಮ್ಮ ಮುಜರಾಯಿ ಮಂತ್ರಿಗಳು ಆರ್ಡರ್ ಹೊರಡಿಸಿದ ಆದೇಶ, ಎಲ್ಲ ದೇವಸ್ಥಾನ ಸ್ವಚ್ಛತೆ ಮಾಡಬೇಕು ಅಂತ. ಈಗ ಎಷ್ಟೋ ವರ್ಷಗಳ ಕನಸು ಹಿಂದೂಗಳು, ಅನೇಕ ಜನ ಹಿಂದೂಗಳು ಕೇಳ್ಕೊಂಡಿದ್ರು, ಅಯೋಧ್ಯೆಯಲ್ಲಿ ದೇವಸ್ಥಾನ ಆಗಬೇಕು, ಬಾಬರಿ ಮಸೀದಿ ಸಹ ನಮ್ಮದು ಅಯೋಧ್ಯೆ ಅಂತ. ಅದು ಕಾನೂನು ನಿರ್ದೇಶನದಂತೆ ಆಗಿದೆ ಅಷ್ಟೇ, ಇನ್ನೇನಿಲ್ಲ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಏನು ಹೇಳಿದ್ರು ಅದ್ರ ಪ್ರಕಾರ ದೇವಸ್ಥಾನ ನಿರ್ಮಾಣ ಆಗಿದೆ. ಈಗ ಸುಮಾರು ಜನಕ್ಕೆ ವ್ಯವಸ್ಥೆನೂ ಮಾಡಿದ್ದಾರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಬರೋಕ್ಕೆ. ಬಟ್ ಅಲ್ಲಿ ಅನುಕೂಲತೆ ಇಲ್ಲ ವಾಸ್ತವ್ಯ ಹೂಡೋದಕ್ಕೆ. ಅದಕ್ಕೆ ಸುಮಾರು ಜನ ಟ್ರೈನು, ಈ ಫ್ಲೈಟು ಟಿಕೆಟ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. 22 ಆದಮೇಲೆ ಹೋಗೋಣ ಅಂತ. ಅನೇಕ ರಾಜಕಾರಣಿಗಳು, ಸ್ಪೋರ್ಟ್ಸ್ನವರು, ಈವನ್ ಸಿನಿಮಾ ಸ್ಟಾರ್ಗಳನ್ನ ಆಹ್ವಾನ ಮಾಡಿದ್ದಾರೆ. ರಜನಿಕಾಂತ್ ಸೇರಿ ದೊಡ್ಡ ದೊಡ್ಡ ಆ್ಯಕ್ಟರ್ಗಳು, ಸ್ಪೋರ್ಟ್ಸ್ ಮೆನ್ಗಳೆಲ್ಲ ಕರೆದಿದ್ದಾರೆ. ಅದೊಂದು ಶುಭ ಸೂಚನೆ. ಎಲ್ಲರೂ ಗುರುತಿಸಿ ಎಲ್ಲರೂ ಬರ್ತಿದ್ದಾರೆ. ಸಾರ್ವಜನಿಕರು 22ನೇ ತಾರೀಕು ಆದಮೇಲೆ ಹೋಗೋದು ಒಳ್ಳೇದು. ಯಾಕಂದರೆ ಆ ದೊಂಬಿಯಲ್ಲಿ ಭಾಳ ಕಷ್ಟ ಆಗುತ್ತೆ ಅವರು ದರ್ಶನ ಮಾಡೋದು ದೇವ್ರದ್ದಾಗಲಿ ಎಲ್ಲ. VIPಗಳು ಮಾತ್ರ ಸೀಮಿತ ನಾಳೆ. ಸಾರ್ವಜನಿಕ ದಿವಸ 23ರಿಂದ ಶುರು ಆಗುತ್ತೆ. ಇಲ್ಲ ಅವತ್ತು ಸಾಯಂಕಾಲದಿಂದ ಶುರು ಮಾಡ್ತಾರೆ. ಈಗ ನಮ್ಮ ಮುಳಬಾಗಲಲ್ಲಿ ಅಷ್ಟೇ ಸುಮಾರು ಪೋಸ್ಟ್ಗಳು ನೋಡ್ಕೊಂಡೆ, ರಾಮಂದು ಬಿಲ್ಲು ಬಾಣ ಸಹಿತ ಇರೋಂಥ ಪೋಸ್ಟ್ಗಳು ಭಾಳ ವಿಜೃಂಭಣೆಯಿಂದ ಹಾಕಿದ್ದಾರೆ. ಭಕ್ತಿ ಅದು. ಈಗ ಶ್ರೀರಾಮ ಅಂತಂದರೆ ದಶಾವತಾರ ಎಲ್ಲ, ವಿಷ್ಣು, ಮಹೇಶ್ವರ, ಬ್ರಹ್ಮ ಎಲ್ಲಾನು ಶ್ರೀರಾಮನೇ, ಎಲ್ಲ ಅವತಾರ ಅದು, ಎಲ್ಲ ಗೊತ್ತಿದೆ. ಹಾಗಾಗಿ ನಮಗೆ ದೇವರು ಒಬ್ಬನೇ, ಅಂದರೆ ಬೇರೆ ಬೇರೆ ಅವತಾರಗಳಲ್ಲಿ ಕಾಣಿಸ್ಕೊಂಡಿದ್ದಾನೆ. ಆ ದೇವರು ಎಲ್ಲರಿಗೂ, ಸಮಸ್ತ ಜನತೆಗೆ, ಮುಳಬಾಗಿಲು ಜನತೆಗೆ, ರಾಜ್ಯದ ಜನತೆಗೆ, ದೇಶದ ಜನತೆಗೆ ಆಯುಷು ಆರೋಗ್ಯ ಎಲ್ಲ ಕೊಡಲಿ, ಸಕಾಲಕ್ಕೆ ಮಳೆ ಬರಲಿ, ಒಳ್ಳೆ ಬೆಳೆ ಆಗಲಿ, ಬರಗಾಲ ಬರೋದು ಬೇಡ ಅಂತ ಹೇಳ್ತಾ ಶ್ರೀರಾಮನನ್ನು ಕೋರ್ಕೊಂತ, ಮುಖ್ಯವಾಗಿ ನಮ್ಮ ಕರೋನಾ ಬರಬಾರ್ದು ಅಷ್ಟೇ. ಶ್ರೀರಾಮನಲ್ಲಿ ನಾನು ಬೇಡ್ಕೊಳ್ಳೋದಿಷ್ಟೇ, ಅಯೋಧ್ಯೆ ದೇವರೇ, ಯಾವುದೇ ಕಾರಣಕ್ಕೂ ಕರೋನಾ ಬರ್ಬಾರ್ದು. ಅನೇಕ ಪ್ರಾಣ ಹಾನಿಗಳಾಗಿದೆ, ತಂದೆ ಕಳ್ಕೊಂಡಿದ್ದಾರೆ, ಮಕ್ಕಳು ಕಳ್ಕೊಂಡಿದ್ದಾರೆ. ಹೀಗಾಗಿ ಅವ್ರ ಜೀವನಗಳು ಅಸ್ತವ್ಯಸ್ತ ಆಗಿದೆ. ಅದಾಗಬಾರ್ದು ಅಂತ ದೇವರಲ್ಲಿ ಬೇಡ್ಕೊಂತ, ದೇವ್ರಿಗೆ ಎಲ್ಲನೂ, ನಮ್ಮ ಹಿಂದೂ ಪ್ರಜೆಗಳಿಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊಂಡು ನನ್ನ ಮಾತು.
ನೀವು ಯಾವಾಗ ಹೋಗ್ತೀರಾ ಸರ್?
ನಾನು ಮಾರ್ಚ್ ಆದಮೇಲೆ ಹೋಗ್ತೀನಿ, ಏಪ್ರಿಲ್ ಮೇಲೆ.
ಶಿಲೆ ಕರ್ನಾಟಕದಲ್ಲಿ ಕೆತ್ತಿರೋದು?
ಶಿಲೆ ಕರ್ನಾಟಕದಲ್ಲಿ ನಮ್ಮ ಮೈಸೂರಲ್ಲಿ ಒಬ್ಬರು ಕೆತ್ತಿದ್ದಾರೆ. ಅದು ಎರಡು ಮೂರು ಶಿಲೆಗಳನ್ನ ಇಟ್ಕೊಂಡಿದ್ರು, ಯಾವ್ದು ಫೈನಲ್ ಮಾಡಬೇಕು ಅಂತ. ನೋಡಿ, ನಮ್ಮ ಅದೃಷ್ಟ, ಕರ್ನಾಟಕದ ಭಾಗ್ಯ ಅದು, ಸೌಭಾಗ್ಯ. ನಮ್ಮ ಕರ್ನಾಟಕದ, ಅದರಲ್ಲೂ ಮೈಸೂರಿನಂಥ ಒಬ್ಬ ಶಿಲ್ಪಿ ಕೆತ್ತಿರುವಂಥ ಶಿಲೆ ಅಲ್ಲಿ ಶಿಲೆ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅದು ನಮ್ಮ ಸೌಭಾಗ್ಯ, ನಮ್ಮ ಅದೃಷ್ಟ ಕನ್ನಡಿಗರದು. ಕನ್ನಡದ ಒಬ್ಬರು ಕೆತ್ತಿ ಅಲ್ಲಿ ಇದೆಯಲ್ಲ, ಅದು ಇನ್ನು ಸಾವಿರಾರು ವರ್ಷಗಳು ಅದು ಶಾಶ್ವತ. ಅದು ಆ ಪ್ರತಿಮೆ ಚರಿತ್ರೆಯಲ್ಲಿ ಉಳ್ಕೊಳ್ಳುತ್ತೆ ಅದು. ಸರಿನಾ?
ಸರ್, ಇವತ್ತು ಬಂದಿದ್ದ ವಿಶೇಷ?
ನಾನು ಇವತ್ತು ಬಂದಿದ್ದು ಈ ಇಲ್ಲೊಂದು ಫ್ಯಾಕ್ಟ್ರಿ ಉದ್ಘಾಟನೆ ಇತ್ತು. ಮುತ್ಸಂದ್ರ ಅಂತ ಒಂದು ಊರಿದೆ ವರ್ತೂರ್ ಹತ್ರ, ಒಂದು ಸ್ನೇಹಿತರದ್ದು ಒಂದು ಬ್ರಿಕ್ಸ್ ಫ್ಯಾಕ್ಟ್ರಿ ಉದ್ಘಾಟನೆ ಮಾಡಿಕೊಂಡು, ನಮ್ಮ ಇನ್ನೊಬ್ಬರು ನಮ್ಮ ಶಿಷ್ಯ ಅಂತ ಯಲ್ಲಪ್ಪನವ್ರದ್ದು ಬರ್ಡೇ ಇತ್ತು. ಆ ಬರ್ಡೇಯಲ್ಲಿ ನಾನು ಭಾಗವಹಿಸಿ ಅದು ಮುಗಿಸ್ಕೊಂಡು ನಮ್ಮ ಸ್ನೇಹಿತ, ಆ?
ಬುದ್ಧಿಮಾಂದ್ಯ ಮಕ್ಕಳ ಆಶ್ರಮದಲ್ಲಿ ಅರೇಂಜ್ ಮಾಡಿದ್ರು. ಅದನ್ನು ಮುಗಿಸ್ಕೊಂಡು ಅವ್ರಿಗೆ ಶುಭಾಶಯ ಕೋರಿ, ಆಮೇಲೆ ನಮ್ಮ ಸ್ನೇಹಿತರ ಸುಭಾಷ್ ಗೌಡರು ಇವತ್ತು ಮುಂದೆ ಅವರಿದೆ, ನಮ್ಮ ಮನೆಗೆ ಬರಲೇಬೇಕು ಅಂತ ಹೇಳಿದ್ರು. ನಿನ್ನೆ ನಾನು ಮೈಸೂರು ಹೋಗಿ ರಾತ್ರಿ ಲೇಟಾಗಿ ಬಂದು ಇವೆಲ್ಲ ಅಟೆಂಡ್ ಮಾಡಬೇಕಂತ ಒಂದಿನ ಮೇಲಗಣಿ ಸುಭಾಷ್ ಗೌಡರು ಕರೆದಿದ್ದಕ್ಕೆ ಇಲ್ಲಿವರೆಗೆ ಬಂದಿದ್ದೀನಿ. ಅವ್ರು ಹೇಳಿದ ಕೆಲಸಗಳು ಅಷ್ಟೋ ಇಷ್ಟೋ ಮಾಡಿದ್ದೀನಿ. ಅದನ್ನು ಅವ್ರು ಆಗುತ್ತೆ ಎಲ್ಲರೂ ಹೇಳ್ತಾ ಇದ್ರು, ಮೇಲಗಣಿಗೆ ಏನೇನು ಬೇಕು ಎಲ್ಲ ಮಾಡಿದ್ದೀನಿ. ಈಗ BD Chandrappa ಅವರು ಮಡ್ಡಳ್ಳಿಯಲ್ಲಿ ಕರಿತಾ ಇದ್ದಾರೆ, ಏನೋ ಒಂದು ಕಾರ್ಯಕ್ರಮ ಇದೆ ಅಂತ ಮಾತು ಕೊಟ್ಟಿದ್ದೆ. ಅಲ್ಲಿ ಹೋಗ್ಬಿಟ್ಟು ಒಂದು ಅಟೆಂಡೆನ್ಸ್ ಹಾಕ್ಬಿಟ್ಟು ಹೋಗೋಣ ಅಂತ ಇವ್ರು ಪರ್ಮಿಷನ್ ತಗೊಂಡು ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ.
ಮುಂದಿನ ಲೋಕಸಭೆ
ರಾಜಕೀಯ ಸರ್, ರಾಜಕೀಯ ಬಗ್ಗೆ.
ಮುಂದಿನ ಲೋಕಸಭೆಗೆ
ರಾಜಕೀಯದಲ್ಲಿ ಸದ್ಯಕ್ಕೆ ನಂದು ತಟಸ್ಥ ಇದ್ದೀನಿ ನಾನು. ನೋಡೋಣ, ನಾನು ಗಮನಿಸ್ತಾ ಇದ್ದೀನಿ ಏನೇನು ಆಗ್ತಿದೆ ಅಂತ ಡೆವಲಪ್ಮೆಂಟ್ಸ್. ಅದು ನೋಡ್ಕೊಂಡು ಮುಂದಿನ ಹೆಜ್ಜೆ ನಮ್ಮ ವೆಲ್ವಿಷರ್ಸ್ದು, ನಿಮ್ಮ ಮಾಧ್ಯಮದವ್ರದ್ದು ಎಲ್ಲ ನಿಮ್ಮ ಒಂದು ಅನಿಸಿಕೆಗಳನ್ನ, ಸೂಚನೆಗಳನ್ನ ತಗೊಂಡು ಮುಂದುವರಿಸಿ.